ಶ್ರೀಕಾಂತ್ Poojary ನಿವಾಸಕ್ಕೆ R Ashok ಭೇಟಿ ನೀಡಿದ್ದಾರೆ. ಹುಬ್ಬಳ್ಳಿಯ ಚನ್ನಪೇಟೆಯಲ್ಲಿರೋ ಶ್ರೀಕಾಂತ್ ನಿವಾಸಕ್ಕೆ ಭೇಟಿ ನೀಡಲಾಗಿದೆ. ಶ್ರೀಕಾಂತ್ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದ್ದಾರೆ ವಿಪಕ್ಷ ನಾಯಕ R Ashok. ಶಾಸಕ ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ ಈ ವೇಳೆ ಅವರಿಗೆ ಸಾಥ್ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿರುವಂತಹ ಶ್ರೀಕಾಂತ್ ಪೂಜಾರಿಯವರ ನಿವಾಸಕ್ಕೆ ಇವತ್ತು ವಿಪಕ್ಷ ನಾಯಕ R Ashok ಭೇಟಿ ನೀಡಿದ್ರು. ಈ ವೇಳೆ ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ, ಧೈರ್ಯ ತುಂಬಿದ್ದಾರೆ. ಶಾಸಕ ಅರವಿಂದ್ ಬೆಲ್ಲದ್ ಜೊತೆಗೆ ಮಹೇಶ್ ತೆಂಗಿನಕಾಯಿ ಈ ವೇಳೆ R Ashok ಅವರಿಗೆ ಸಾಥ್ ನೀಡಿದ್ದಾರೆ.
ಏ ಅಣ್ಣ, ಮೊಬೈಲ್ ಬಿಡ್ರಿಪ್ಪ.
ನಾಳೆ ಬೇಲ್ ಮೂವ್ ಆಗ್ತಾ ಇದೆ. ಇವತ್ತು ಮೂವ್ ಆಗಿರ್ಬೇಕು ಬೇಲೆಲ್ಲ. ಇವತ್ತು ಮಾಡಿದ್ದಾರೆ, ಮೋಸ್ಟ್ಲಿ ನಾಳೆ ಒಳಗಡೆ ಆಗುತ್ತೆ. ಅದು ಕೇಸ್ದೆಲ್ಲ ನಾವೇ ನೋಡ್ತೀವಿ, ಹೇಳಿದೆ ಕೇಸ್ದೆಲ್ಲ ನಾವು ನೋಡ್ತೀವಿ. ಹೇಳಿದ್ದಾರೆ ಅಂತ. ಇಡೀ ನಿನ್ನ ಮಗನಿಗೋಸ್ಕರ ಇವತ್ತು ಸುಮಾರು ಒಂದು 15,000 ಜನ ಇಡೀ ಸ್ಟೇಟ್ ವೈಸ್ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ನಿಮ್ಮ ಹಸ್ಬೆಂಡ್ ಅವರು, ನಿಮ್ಮ ಪತಿಯವರು, ಅದೇ
ಸರ್, ನೀವು ಇನ್ನೊಂಚೂರು ಕುತ್ಕೊಂಡ್ಬಿಡ್ತೀರಾ? ಕುತ್ಕೊಂಡ್ಬೇಕಾದ್ರೆ ಫೋಟೋ ಹೊಡ್ಕೊಳ್ಳಿ. ಹಾಂ, ಓಕೆ ಸರ್. ಏ ಅಣ್ಣ, ಮೊಬೈಲ್ ಬಿಡ್ರಿಪ್ಪ.
ನಾಳೆ 92ನೇ ಇಸ್ವಿಯಲ್ಲಿ ಕರಸೇವೆಯಲ್ಲಿ ಪಾಲ್ಗೊಂಡಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ನಡೆದಂಥ ಗಲಾಟೆಯಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ನಮ್ಮ ಕಾರ್ಯಕರ್ತರನ್ನು 30 ವರ್ಷ ಆದಮೇಲೆ ಬಂಧಿಸಿ ಒಂದು ನೋಟಿಸನ್ನು ಕೊಡದೆ, FIR ಕಾಪಿನೂ ಕೊಡದೆ, ಕಂಪ್ಲೇಂಟ್ ಕಾಪಿನೂ ಕೊಡದೆ ಅವ್ರನ್ನ ಏಕಾಏಕಿ ಅವರಿಗೆ ಎರಡೂ ಕೈ ಆಪ್ರೇಷನ್ ಆಗಿದೆ. ಅವರು ಓಡಾಡೋದಕ್ಕೂ ಭಾಳ ಕಷ್ಟ ಇದೆ. ಎವ್ರಿ 2 ಡೇಸ್ ಅವರಿಗೆ ಪಸ್ ಫಾರ್ಮೇಷನ್ ಆಗ್ತದೆ, ಅದನ್ನು ರಿಮೂವ್ ಮಾಡಬೇಕು ಆಸ್ಪತ್ರೆಗೆ ಹೋಗಿ. 1992ನೇ ಇಸ್ವಿಯಲ್ಲಿ ಕರಸೇವೆಯಲ್ಲಿ ಪಾಲ್ಗೊಂಡಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ನಡೆದಂಥ ಗಲಾಟೆಯಲ್ಲಿ.